ಹಲ್ಲು ಹುಳುಕಾಗಿ ತುಂಬ ನೋವು ಬರ್ತಿರ್ತದೆ. ಸೊ ಅದಕ್ಕಾಗಿ ನಾನು ಮನೆಯಲ್ಲೇ ಇರುವಂಥ ಎರಡು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಗೆ ಕ್ಷಣಾರ್ಧದಲ್ಲೇ ಹಲ್ಲು ನೋವು ಸಹಿತ ಕಡಿಮೆ ಆಗತ್ತೆ. ಹಾಯ್, ನಮಸ್ತೆ, welcome to my YouTube channel. ಹಲ್ಲು ನೋವಂತೂ ಎಲ್ರಿಗೂ ಸಾಮಾನ್ಯವಾಗಿ ಅವಾಗವಾಗ ಬರ್ತಾನೆ ಇರುತ್ತೆ. ದೊಡ್ಡೋರಿರಲಿ ಚಿಕ್ಕವರಿರಲಿ ಹಲ್ಲು ನೋವಂತೂ ಬರ್ತಾನೆ ಇರುತ್ತೆ. ಯಾಕಂತಂದರೆ ಸಾಮಾನ್ಯವಾಗಿ ನಾವು ಹಲ್ಲನ್ನು ಸರಿಯಾಗಿ ಕ್ಲೀನ್ ಇಟ್ಕೊಳ್ಳೋ ಇರದೇ ಕಾರಣಕ್ಕೋಸ್ಕರನೋ ಅಥವಾ ಏನೋ ಚಿಕ್ಕ ಮಕ್ಕಳು ಚಾಕ್ಲೇಟ್ ಅದನ್ನು ಎಲ್ಲ ತಿಂತಾ ಇರೋದ್ರಿಂದನೋ ಹಲ್ಲು ನೋವು ಈ ರೀತಿಯಾಗಿ ಬರ್ತಾನೆ ಇರುತ್ತೆ. ಅವಾಗ ನಾವು ಅನಿವಾರ್ಯವಾಗಿ ಡಾಕ್ಟ್ರ್ ಕಡೆ ಹೋಗಲೇಬೇಕಾಗುತ್ತೆ. ಹಾಗೆ ಡಾಕ್ಟ್ರ್ ಬಿಲ್ ಕೂಡ ತುಂಬ ದೊಡ್ಡದಾಗೇ ಇರುತ್ತೆ. ಸೊ ಅದಕ್ಕಾಗಿ ನಾನು ಇವತ್ತು ತಕ್ಷಣಕ್ಕೆ ನಮಗೆ ಹಲ್ಲು ನೋವಿಗೆ ಪರಿಹಾರವನ್ನು ಯಾವ ರೀತಿಯಾಗಿ ಮನೆಯಲ್ಲೇ ಮಾಡ್ಕೋದು ಅಂತೇಳಿ ನೋಡೋಣ. ಸೊ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನಂತಂದ್ರೆ ಮನೆಯಲ್ಲಿರುವಂಥದ್ದು ಅರಿಶಿನ ಪುಡಿ ಹಾಗೆ ಬೆಳ್ಳುಳ್ಳಿ, ಇವೆರಡು ಅಂತೂ ನಮ್ಮಲ್ಲಿ ಮನೆಗೆ ಈಸಿಯಾಗಿ ಸಿಗುತ್ತೆ. ಸೊ ಇವಾಗ ನೋಡಿರಿ, ನಾವು ಬೆಳ್ಳುಳ್ಳಿಯನ್ನು ನೀಟಾಗಿ ಸಿಪ್ಪೆಯನ್ನು ತೆಗೆದು ಒಂದು 3ರಿಂದ 4 ಎಸಳನ್ನು ತೊಗೊಳ್ಳೋಣ. ಆ್ಯಕ್ಚುಲಿ ಹೇಳಬೇಕಂತಂದ್ರೆ ನಾವು ವರ್ಷಕ್ಕೆ ಒಮ್ಮೆ ಆದರೂ ಸಹಿತ ನಾವು ಡಾಕ್ಟ್ರ್ ಕಡೆ ಹೋಗಿ ನಮ್ಮ ಹಲ್ಲನ್ನು ಎಲ್ಲ ನೀಟಾಗಿ ಚೆಕ್ ಮಾಡಿಸ್ಲೇಬೇಕು. ಆದರೆ ನಾವು ಆ ರೀತಿ ಮಾಡೋದಿಲ್ಲ. ಯಾವಾಗ ನಮ್ಗೆ ಹಲ್ಲು ನೋವು ಸ್ಟಾರ್ಟ್ ಆಗುತ್ತೋ ಅಥವಾ ಯಾವಾಗ ಹಲ್ಲು ಹುಳುಕಾಗುತ್ತಲ್ಲ ಅವಾಗ ನಾವು ಅನಿವಾರ್ಯವಾಗಿ ಹೋಗೇ ಹೋಗ್ತೀವಿ ಡಾಕ್ಟ್ರ್ ಕಡೆ. ಈ ಮನೆಮದ್ದು ನಮ್ಗೆ ಹುಳುಕು ಹಲ್ಲಾಗಿರ್ತಾವಲ್ಲ, ಅಲ್ಲಿ ಬ್ಯಾಕ್ಟೀರಿಯಾನ ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅರಿಶಿನ ಬಗ್ಗೆ ಅಂತೂ ನಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಸೊ ಎಲ್ಲಾದರೂ ಬಿದ್ದು ಗಾಯ ಮಾಡ್ಕೊಂಡಿದ್ವಾಗ ನಾವು ಅರಿಶಿನವನ್ನು ಹಚ್ಚಿ ಅದನ್ನು ನಿವಾರಣೆಯನ್ನು ಮಾಡ್ಕೋತಿರ್ತೀವಿ. ಸೊ ಇವಾಗ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡ್ತೈತಿ. ಆಮೇಲೆ ಬೆಳ್ಳುಳ್ಳಿ ಬಗ್ಗೆ ನಮಗೆ ಗೊತ್ತಿಲ್ಲದ ವಿಷಯ ಏನಂತಂದ್ರೆ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿಯೂ ಕೆಲಸ ಮಾಡುತ್ತೆ ಮತ್ತು ಆ್ಯಂಟಿ ಇನ್ಫ್ಲಾಮೇಟ್ರಿ ಆಗಿ ಕೂಡ ಕೆಲಸ ಮಾಡುತ್ತೆ. ಆಮೇಲೆ ಇದರ ಇನ್ನೊಂದು ವಿಶೇಷ ಏನಂತಂದ್ರೆ ನ್ಯಾಚುರಲ್ ಆಗಿರುವಂಥ ಪೇನ್ ಕಿಲ್ಲರ್ ಆಗಿ ಇದು ಕೆಲಸ ಮಾಡುತ್ತೆ. ಹಾಗಿದ್ರೆ ಇವಾಗ ನೋಡ್ರಿ, ನಾವು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಪೂರ್ತಿ ಸಣ್ಣ ಆಗೋ ಥರನ ಜಜ್ಕೊಂಡಿದ್ದೇವೆ. ಅಂದರೆ ಇದನ್ನು ಸಣ್ಣ ಆಗೋವರೆಗೂ ಪೇಸ್ಟ್ ಟೈಪ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ನಾವು ಇವಾಗ ಒಂದು ಪ್ಲೇಟ್ ಒಳಗೆ ಹಾಕ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ನಾವು ಬೇಕು ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿಯನ್ನು ಕೂಡ ಹಾಕ್ಕೊಳ್ಳೋಣ. ಅರಿಶಿನ ಪುಡಿಯನ್ನು ಹಾಕ್ಕೊಂಡಾದಮೇಲೆ ಇವೆರಡನ್ನು ನಾವು ನೀಟಾಗಿ ಪೇಸ್ಟ್ ಟೈಪ್ ಮತ್ತೊಮ್ಮೆ ಮಾಡ್ಕೊಳ್ಳೋಣ. ಅಂದರೆ ಪೂರ್ತಿ ಉಂಡೆ ಟೈಪ್ ಆಗೋ ತನಕ ಇದನ್ನು ನೀಟಾಗಿ ನಾವು ಕಲಿಸ್ಕೊಳ್ಳೋಣ. ಇದನ್ನು ಅಂದರೆ ಎರಡು ಮಿಕ್ಸ್ ಆಗಬೇಕು, ಕರೆಕ್ಟಾಗಿ ಮಿಕ್ಸ್ ಆಗಿ ಇದು ಪೂರ್ತಿ ಉಂಡೆ ಥರ ಆಗಬೇಕು. ಸೊ ಅಲ್ಲಿ ತನಕ ನಾವು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನಾವು ಇವಾಗ ಒಂದು ನೋಡಿರಿ ಯಾವ ರೀತಿಯಾಗಿ ಪೂರ್ತಿ ಪೇಸ್ಟ್ ಆಗಿದೆ ಅಂಥೇಳಿ. ಸೊ ಇದನ್ನು ನಾವು ಇವಾಗ ಒಂದು ಹತ್ತಿ ಉಂಡೆಯನ್ನು ತಗೊಳ್ಳೋಣ. ಇದನ್ನು ನಾವು ಇವಾಗ ಮಾಡಿಟ್ಕೊಂಡಿರುವಂಥ ಪೇಸ್ಟನ್ನು ಉಂಡೆ ಟೈಪ್ ಮಾಡಿ ಹತ್ತಿ ಮೇಲೆ ಇಡೋಣ.
ಹತ್ತಿ ಮೇಲೆ ಇಟ್ಟಾದಮೇಲೆ ನಮಗೆ ಎಲ್ಲಿ ಹಲ್ಲು ಹುಳ ಆಗಿರುತ್ತಲ್ಲ, ಸೊ ಯಾವ ಹಲ್ಲಿನ ಮೇಲೆ ಹುಳ ಜಾಸ್ತಿ ಅಂದರೆ ನೋವಿರುತ್ತಲ್ಲ, ಅದನ್ನು ನಾವು ಹತ್ತಿ ಸಹಾಯದಿಂದ ಹಲ್ಲಿನ ಮೇಲೆ ಇಟ್ಕೋಬೇಕು. ಈ ರೀತಿ ನಾವು ಮಾಡ್ತಿರೋದ್ರಿಂದ ನಮಗೆ ಎಷ್ಟೇ ನೋವಿದ್ದರೂ ಅಥವಾ ಯಾವುದೇ ರೀತಿಯಂಥ ಹಲ್ಲು ಹುಳ ಇದ್ದರೂ ಸಹಿತ ಅದು ಕಮ್ಮಿ ಆಗತ್ತೆ. ನಾನು ನಿಮ್ಗೆ ಮೊದಲೇ ಹೇಳಿರೋ ಹಾಗೆ ಬೆಳ್ಳುಳ್ಳಿ ಒಳಗೆ ನ್ಯಾಚುರಲ್ ಆಗಿರುವಂಥ ಪೇನ್ ಕಿಲ್ಲರ್ ಇರುತ್ತೆ. ಸೊ ಹಂಗಾಗಿ ಬೇಗ ನಮ್ಗೆ ಹಲ್ಲು ನೋವು ನಿವಾರಣೆ ಆಗುತ್ತೆ. ಸೊ ಹಾಗಿದ್ದರೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.